Hi hello welcome to Yashu and Kushi channel. ಭಾಗ ಒಂದರಿಂದ ಭಾಗ ಐದರ ತನಕ ಇಲ್ಲಿಯ ತನಕ ಯಾರು ನೋಡಿಲ್ವೋ ಈಗಲೇ ನೋಡಿ. ಮುದುಡಿದ ಸುಂದರ ಮನಸ್ಸುಗಳು ಭಾಗ ಆರು. ಸರಳ ಸರಳ, ನಿನ್ನ ಜೊತೆ ಇದ್ದ ಗೆಳತಿಯರಿಗೆಲ್ಲ ಮದುವೆಯಾಯಿತು, ನೀನು ಯಾವಾಗ ಮಾಡ್ಕೊಳ್ತೀಯಾ? ಅಜ್ಜಿಯ ಮಾತಿಗೆ ಉತ್ತರಿಸದೆ ಸುಮ್ಮನಾದ ಸರಳಾಗೆ ಅವಳು ಅನುಭವಿಸುತ್ತಿರುವ ಕಷ್ಟ ಅವಳಿಗೆ ಗೊತ್ತು. ತಕ್ಕನಾದ ವರನನ್ನು ನೋಡಿದರೆ ಸರಳಾಗೆ ಮದುವೆ ಎಂದೋ ಆಗಿಬಿಡುತ್ತಿತ್ತು. ಅಜ್ಜಿ ಮಗನನ್ನು ಉದ್ದೇಶಿಸಿ, ಏನೋ ಮಗಳಿಗೆ ಸರಿಯಾದ ವರನನ್ನು ನೋಡಕ್ಕಾಗಿಲ್ವೇ ಎಂದರು. ಅದಕ್ಕೆ ಮೂರ್ತಿಗಳು, ಅಯ್ಯೋ ಬಿಡಮ್ಮ, ಇವಳಿಗೇನವಸರ, ಎಲ್ಲರೂ ಮೂವತ್ತು ಮೂವತ್ತೆರಡು ವರ್ಷಕ್ಕೆ ಮಾಡ್ಕೊಳ್ಳಲ್ವಾ? ಎಲ್ಲರ ಹತ್ರನೂ ನನಗೆ ಮದುವೆ ಮಾಡು ನನಗೆ ಮದುವೆ ಮಾಡು ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗೋಲ್ವಾ ಎಂದು ಗದರಿದರು. ಸರಳಾಗೆ ಅವಮಾನದಿಂದ ಅಳು ಉಕ್ಕಿ ಬಂತು. ಅಜ್ಜಿ ಅದನ್ನು ನೋಡಿ, ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ, ಪಾಪ ಅವಳೇನು ಹೇಳಲಿಲ್ಲ, ಹೇಳುತ್ತಾ ಇರೋದೆಲ್ಲ ನಾವೇ, ಇಷ್ಟು ವಯಸ್ಸಾದರೂ ಜವಾಬ್ದಾರಿ ಅಂತಾನೇ ಇಲ್ಲ ನಿಂಗೆ. ವೆಂಕಟರಾಮಣ್ಣ ಅಮ್ಮನ ಮಾತು ಲೆಕ್ಕಿಸದೆ ಹೊರಗೆ ಹೋದರು. ಮಗಳ ದುಃಖವನ್ನು ಅರಿತ ಕಾಂತಮ್ಮನವರು ಕಾಫಿ ತೆಗೆದುಕೊಂಡು ಬಂದು ಸರಳಾಗೆ ಕೊಡುತ್ತಾ, ನೋಡು, ನಾನು ನಿಮ್ಮಮ್ಮ ಹೇಳ್ತಾ ಇದ್ದೀನಿ, ಈಗಿನ ಕಾಲದ ಹುಡುಗಿಯರಂತೆ ನೀನ್ಯಾಕೆ ಯಾರನ್ನೂ ಪ್ರೀತಿಸಲಿಲ್ಲ? ಹಾಗೇನಾದರೂ ಇದ್ದರೆ ಹೇಳು, ನಾನು ಮಾತಾಡಿ ನಿಂತು ಮದುವೆ ಮಾಡ್ತೀನಿ, ಅವನು ಯಾವ ಜಾತಿಯವನಾದರೂ ಪರವಾಗಿಲ್ಲ ಎಂದರು. ಅಮ್ಮನ ಮಾತಿಗೆ ಕನ್ಫ್ಯೂಸ್ ಆದಳು ಸರಳ. ಅಯ್ಯೋ ಏನಮ್ಮ ನೀನು ಪರೀಕ್ಷೆ ಮಾಡ್ತಾ ಇದೀಯಾ? ಹಾಗೇನೂ ಇಲ್ಲಮ್ಮ ಎಂದಳು. ಅದೇ ಯಾಕೆ ಲವ್ ಮಾಡ್ತಿಲ್ಲ ಅಂತ ಕೇಳ್ತಾ ಇದ್ದೀನಿ. ನೀನೇನು ಮುದುಕಿ ಆಗಿಲ್ಲ, ಯಾರನ್ನಾದರೂ ಇಷ್ಟಪಡು, ನನಗೆ ಬಂದು ಹೇಳು. ನಿಮ್ಮಪ್ಪನನ್ನು ನಂಬಿದರೆ ಮುದುಕನಿಗೆ ನಿನ್ನನ್ನು ಕಟ್ಟೋದು ಹೇಳಿದ್ದೀನಿ ಎನ್ನುತ್ತಾ ಹೋದರು. ಸರಳಾಗೆ ಆಶ್ಚರ್ಯ ಮತ್ತು ಸಂತೋಷವಾಯಿತು. ಎಲ್ಲರ ಮನೆಯಲ್ಲಿ ಪ್ರೀತಿ ಪ್ರೇಮ ಎಂದರೆ ಎದುರು ಬೀಳುವಾಗ ನನಗೆ ಪ್ರೀತಿ ಮಾಡು ಎಂದು ಗ್ರೀನ್ ಸಿಗ್ನಲ್ ಕೊಡ್ತಾ ಇದ್ದಾರೆ ಎಂದು ಮನಸ್ಸಿನಲ್ಲೇ ಸಂತೋಷದ ನಗು ನಕ್ಕಳು. ಆದರೂ ಈಗ ದಿಢೀರೆಂದು ಲವ್ ಮಾಡು ಅಂದರೆ ಯಾರನ್ನು ಹೇಗೆ ಮಾಡೋದು? ಸ್ವಲ್ಪ ಕಸಿವಿಸಿಯಾಯಿತು ಸರಳಾಗೆ. ಆದರೆ ಇರಲಿ, ಪರ್ಮಿಷನ್ ಸಿಕ್ಕಿತಲ್ಲ ಎಂದುಕೊಂಡು ಸಂತಸಪಟ್ಟಳು. ಪಲ್ಲವಿ ಬಂದಿದ್ದಾಳೆ ಸರಳ ಎನ್ನುತ್ತಾ ವನಜ ಬಂದಳು. ಸರಿ ಬಂದೆ ಎನ್ನುತ್ತಾ ಸರಳ ಪಲ್ಲವಿಯನ್ನು ನೋಡಿ ಸಂತಸದಿಂದ ಬಾರೇ ಎನ್ನುತ್ತಾ ರೂಮಿಗೆ ಕರೆದುಕೊಂಡು ಬಂದಳು. ಹೇಳಮ್ಮ, ಏನು ಸಮಾಚಾರ ಎಂದ ಸರಳ ಮಾತಿಗೆ ಉತ್ತರಿಸದೆ ಅವಳನ್ನೇ ನೋಡುತ್ತಿದ್ದ ಪಲ್ಲವಿಯನ್ನು ಅಲುಗಾಡಿಸುತ್ತಾ, ಇದ್ಯಾಕೆ ಹೀಗೆ ನೋಡ್ತಾ ಇದ್ದೀಯಾ ಎಂದು ಅವಳ ಮಾತಿಗೆ ಬೆಚ್ಚಿ, ನಮ್ಮ ಮನೆಗೆ ಬಾರೆ, ಯಾರೂ ಇಲ್ಲ ಎಂದಳು. ಸರಳ ಅನ್ನು ಹೇಗಾದರೂ ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಅವಳ ಅಣ್ಣನ ಜೊತೆ ಏಕಾಂತದಲ್ಲಿ ಇರುವಂತೆ ಮಾಡುವುದೇ ಅವಳ ಉದ್ದೇಶವಾಗಿತ್ತು. ಮನೆ ಹತ್ತಿರವೇ ಅವಳ ಮನೆಯಾದ್ದರಿಂದ ಸರಳ, ಇರು ಅಮ್ಮನಿಗೆ ಹೇಳಿ ಬರ್ತೀನಿ ಎನ್ನುತ್ತಾ ತಾಯಿ ಕಾಂತಮ್ಮನವರಿಗೆ ಹೇಳಿ ಅವಳ ಜೊತೆ ಅವರ ಮನೆಗೆ ಹೊರಟಳು. ಅವರ ಮನೆಯಲ್ಲಿ ಹಳೆಯ ಹಿಂದಿ ಚಿತ್ರ ಮೈನೆ ಪ್ಯಾರ್ ಕಿಯಾ ಹಾಡು ಕೇಳಿ ಬರುತ್ತಿತ್ತು. ಆದರೆ ಪಲ್ಲವಿ ಮನೆಯಲ್ಲಿ ಯಾರೂ ಇಲ್ಲ ಎಂದಳಲ್ಲ ಎಂದುಕೊಂಡು ಹಾಲ್ನ ಚೇರ್ನಲ್ಲಿ ಕುಳಿತಳು. ಪಲ್ಲವಿಯ ಒಬ್ಬನೇ ಅಣ್ಣ ಯಾದವ್ ಒಳಗೆ ಓಡಾಡುತ್ತಿದ್ದ. ಯಾದವ್ಗೆ ಸರಳಾ ಎಂದರೆ ಇಷ್ಟ. ಏನಾದರೂ ಕಾರಣದಿಂದ ಸರಳಾ ಅನ್ನು ಮನೆಗೆ ಬರಮಾಡಿಕೊಳ್ಳುತ್ತಿದ್ದ. ಇಬ್ಬರಲ್ಲಿ ಮಾತುಕತೆ ಇಲ್ಲ. ಅವರ ಮನೆಯಲ್ಲಿರುವವರೆಲ್ಲರಿಗೂ ತಾನು ಸರಳಾ ಅನ್ನು ಇಷ್ಟಪಡುತ್ತೇನೆ ಎಂದು ಹೇಳಿದ್ದ. ಆದರೆ ಅವನ ಮನದಾಸೆಯನ್ನು ಅವಳಲ್ಲಿ ಹೇಳಿಕೊಳ್ಳಲು ಆಗದೆ ಚಡಪಡಿಸುತ್ತಿದ್ದ. ಅವರು ಮರಾಠಿ ಭಾಷೆಯವರು. ಇಂಟರ್ ಕ್ಯಾಸ್ಟ್ ಮದುವೆಗೆ ಸರಳಾ ಮನೆಯವರು ಒಪ್ಪುತ್ತಾರೋ ಇಲ್ಲವೋ ಎಂಬುದು ಯಾದವ್ ಅಮ್ಮನ ಯೋಚನೆ. ಪಲ್ಲವಿ ಎಷ್ಟೋ ಸಲ ಮಾತನಾಡುವಾಗ ಸರಳಾ ಅನ್ನು ಭಾಬಿ ಅಂತಲೇ ಕರೆದು ಹಿಂಟ್ ಕೊಟ್ಟಿದ್ದಳು. ಸರಳಾ ಪಲ್ಲವಿ ಕೊಟ್ಟ ಹಿಂಟ್ ತಿಳಿಯದೆ ಇರುವಷ್ಟು ಮೂರ್ಖಳಲ್ಲ. ಆದರೂ ಯಾದವ್ ಅನ್ನೇ ಖಚಿತವಾಗಿ ತನಗೇ ಹೇಳಲಿ ಎಂದುಕೊಂಡು ಸುಮ್ಮನಾಗಿಬಿಟ್ಟಳು. ಅವರ ಮನೆಗೆ ಹೋದರೆ ಆಕೆಗೆ ಭಾಬಿಯ ಸ್ಥಾನ ಮುಜುಗರವೆನಿಸಿದರೂ ಏನೂ ಅರಿಯದವಳಂತೆ ನಟಿಸಿದಳು. ಯಾಕೆಂದರೆ ಅಕಸ್ಮಾತ್ ಅವರು ಹಾಗೇನೂ ನಮ್ಮ ಮನಸ್ಸಲ್ಲಿ ಇಲ್ಲವಲ್ಲ ಎಂದುಬಿಟ್ಟರೆ ಅದರಷ್ಟು ಅವಮಾನ ಬೇರೊಂದಿಲ್ಲ ಎಂದುಕೊಂಡು ಕೇಳುವ ಗೋಜಿಗೆ ಹೋಗದೆ ಇದ್ದುಬಿಟ್ಟಳು. ಒಂದು ದಿನ ಯಾದವ್ ಬೈಕಿನಲ್ಲಿ ಹುಡುಗಿಯೊಬ್ಬಳ ಜೊತೆ ಹೋಗುವುದನ್ನು ನೋಡಿ ಸಂಕಟಪಟ್ಟಳು. ಪಲ್ಲವಿಗೆ ಈ ವಿಷಯವಾಗಿ ಕೇಳೋಣವೆಂದರೆ ನಿನಗ್ಯಾಕೆ ತಲೆನೋವು ಎಂದುಬಿಟ್ಟರೆ ಎಂದು ಮನಸ್ಸಿನಲ್ಲಿಯೇ ಕಷ್ಟಪಟ್ಟಳು. ಒಮ್ಮೆ ಸರಳಾ ಪಲ್ಲವಿ ಮನೆಗೆ ಹೋಗಿದ್ದಾಗ ಅಲ್ಲಿ ಬಂದಿದ್ದ ಅವರ ನೆಂಟರು ಸರಳಾ ಅನ್ನು ನೋಡಿ ಯಾದವ್ಗೆ ಇಂಥ ಹುಡುಗಿ ಜೊತೆ ಮದುವೆ ಆದ್ರೆ ಎಷ್ಟು ಚೆನ್ನ, ಆ ಹುಡುಗಿ ಸುಮಾರಾಗಿದ್ದಾಳೆ, ಜೊತೆಗೆ ಕರಿಕಪ್ಪು, ನೀವೆಲ್ಲ ಹೇಗೆ ಒಪ್ಪಿದ್ದೀರಿ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದರು. ಅದಕ್ಕೆ ಅವನ ತಾಯಿ ಏನ್ಮಾಡೋಕೆ ಆಗುತ್ತೆ, ಅವನ ಋಣ ಆ ಹುಡುಗಿ ಜೊತೆ ಇದೆ ಎಂದು ಮಾತು ತೇಲಿಸಿದರು. ಸರಳಾ ಪ್ರಶ್ನಾರ್ಥಕವಾಗಿ ಪಲ್ಲವಿಯನ್ನು ನೋಡಿದಳು. ಪಲ್ಲವಿ ಸರಳಾ ಅನ್ನು ಹೊರಗೆ ಕರೆದುಕೊಂಡು ಹೋಗಿ ನಮ್ಮಣ್ಣನಿಗೆ ಎಂಗೇಜ್ಮೆಂಟ್ ಆಯಿತು, ಮನೆ ಮಟ್ಟಿಗೆ ಫಂಕ್ಷನ್ ಇತ್ತು, ನಿನ್ನ ಕರೆಯಕ್ಕೆ ಆಗ್ತಿಲ್ಲ ಎಂದು ಜಂಬದಿಂದ ಹೇಳಿದಳು. ಅದನ್ನು ಕೇಳಿ ಸರಳಾಗೆ ಸಿಡಿಲು ಬಡಿದಂತಾಯಿತು.
ಮಾತು ಮಾತಿಗೂ ಭಾಬಿ ಭಾಬಿ ಎನ್ನುತ್ತಿದ್ದ ಪಲ್ಲವಿ ಇವಳೇನಾ?
ಹಾಗಾದರೆ ಅವರ ಮಾತಿನ ಅರ್ಥ? ಪ್ರಶ್ನೆಯಾಗಿಯೇ ಉಳಿಯಿತು ಸರಳಾ ಅಲ್ಲಿ. ಸರಿ, ಕಾಲಕ್ರಮೇಣ ಮೌನವಾಗಿಯೇ ನೋವನ್ನು ನರಳುತ್ತಾ ಯಾದವ್ ಬಗ್ಗೆ ತನ್ನಲ್ಲಿ ಕಟ್ಟಿಕೊಂಡಿದ್ದ ಕನಸೆಲ್ಲ ಕರಗಿಸಿ ಅವನನ್ನು ಮರೆತಳು. ಬಹಳ ನಾಚಿಕೆ ಸ್ವಭಾವದವಳಾದ ಸರಳಾ ಮದುವೆಯ ಬಗ್ಗೆ ಮಾತನಾಡಲು ಮುಂದಡಿ ಇಡುವ ವಿಚಾರದಲ್ಲಿ ದೂರ ಇರುತ್ತಿದ್ದಳು. ಇದೇ ಅವಳು ಯಾದವ್ನನ್ನು ಕಳೆದುಕೊಳ್ಳಲು ಬಲವಾದ ಕಾರಣ. ಸರಿಯಾದ ನಾಲ್ಕು ಗಂಟೆ ಸಮಯದಲ್ಲಿ ಹೀರೋ ಹೋಂಡಾ ಬೈಕ್ ಸರಳಾ ಮನೆ ದಾಟುವಾಗ ಸರಳಾಗೆ ಕೇಳುವಂತೆ ಹಾರನ್ ಶಬ್ದ ಮಾಡಿ ಹೋಗುತ್ತಿತ್ತು. ಅಕಸ್ಮಾತ್ ಸರಳಾ ಹೊರಗೆ ಬಂದು ನೋಡಿದರೆ ಅವಳನ್ನು ನೋಡಿ ಅವಳಿಗೆ ತಿಳಿಯುವಂತೆ ಚಿರುನಗೆ ನಗೆಯುತ್ತಾ ಹೋಗುತ್ತಿದ್ದ ಆ ವ್ಯಕ್ತಿ ನೋಡಲು ಸ್ಮಾರ್ಟ್ ಆಗಿ ಇದ್ದ.
ಒಮ್ಮೆ ಸರಳಾ ತರಕಾರಿ ತರಲು ಹೋದಾಗ ಅಲ್ಲಿ ಗೇಟಿನ ಬಳಿ ತಮ್ಮ ಮನೆಯ ನಾಯಿಯನ್ನು ಮುದ್ದಿಸುತ್ತಿದ್ದ ಆ ವ್ಯಕ್ತಿ ಸರಳಾಗೆ ಆಶ್ಚರ್ಯ ಜೊತೆ ಸಂತಸ. ಹಾಗಾದ್ರೆ ತನ್ನನ್ನು ಆಸೆಯಿಂದ ನೋಡುವ ವ್ಯಕ್ತಿ ತನ್ನ ಮನೆಯ ಹತ್ತಿರ ಇರುವುದು ಖುಷಿಯಾಯಿತು. ಅಯ್ಯೋ ಇಂಥ ಹುಡುಗನನ್ನಾದರೂ ನನಗೆ ಗಂಡನಾಗಿ ಕೊಡಪ್ಪ ಎಂದು ಸರಳಾ ದೇವರ ಮೊರೆ ಇಟ್ಟಳು. ಒಮ್ಮೆ ಆ ವ್ಯಕ್ತಿ ತನ್ನ ಹೀರೋ ಹೋಂಡಾ ಬೈಕ್ನಲ್ಲಿ ಒಬ್ಬ ಯುವತಿಯನ್ನು ಕೂರಿಸಿಕೊಂಡು ಸರಳಾ ಮನೆ ಹಾದು ಹೋಗುವಾಗ ಹೊರಗೆ ನಿಂತಿದ್ದ ಸರಳಾಗೆ ಮಾಮೂಲಿನಂತೆ ಚಿರುನಗೆ ನೆಗೆಯುತ್ತಾ ಹೊರಟು ಹೋದ. ಸರಳಾಗೆ ಯೋಚನೆಯಾಗಿ ಕನ್ಫ್ಯೂಸ್ ಆಯಿತು. ಆ ವ್ಯಕ್ತಿಯ ಚಿರುನಗೆಯ ಅರ್ಥವೇನು? ಆ ಯುವತಿ ಯಾರಿರಬಹುದು? ಇವನು ನನ್ನ ಫೀಲಿಂಗ್ಸ್ ಜೊತೆ ಆಟವಾಡುತ್ತಿದ್ದಾನೆಯೇ? ಪ್ರಶ್ನೆಗಳ ಸರಮಾಲೆ ಒಂದಾದ ಮೇಲೊಂದರಂತೆ ಕಾಡತೊಡಗಿತು. ಮೂರನೇ ದಿನ ಬಸ್ ಸ್ಟ್ಯಾಂಡ್ನಲ್ಲಿ ಅದೇ ಯುವತಿ ಕಂಡಾಗ ಧೈರ್ಯವಾಗಿ ಹೋಗಿ ನಿಮಗೆ ಮದುವೆಯಾಗಿದೆಯೇ ಎಂದು ಕೇಳಿಯೇ ಬಿಟ್ಟಳು. ಅದಕ್ಕೆ ಆ ಯುವತಿ ಹೌದು, ಮುಂದಿನ ತಿಂಗಳು ನನ್ನ ಮದುವೆ ಎಂದಳು. ಸರಳಾಗೆ ಆ ವ್ಯಕ್ತಿಯ ಬಗ್ಗೆ ಕೋಪ ಉಕ್ಕಿ ಬಂತು. ಆ ಯುವತಿಗೆ ಕಂಗ್ರಾಚುಲೇಷನ್ಸ್ ಎಂದಷ್ಟೇ ಹೇಳಿ ತಿರುಗಲು ಆ ವ್ಯಕ್ತಿ ಅಕ್ಕಾ ಬಾ ನಿನ್ನನ್ನು ಕಾರ್ನಲ್ಲೇ ಡ್ರಾಪ್ ಮಾಡ್ತೀನಿ ಎನ್ನುತ್ತಾ ಆ ಯುವತಿಗೆ ಹೇಳಿದ. ಸರಳಾಗೆ ಹೋದ ಜೀವ ಬಂದಂತಾಯಿತು. ಬೇರೆಯವರಿಂದ ವಿಚಾರಿಸಿದಾಗ ಆ ವ್ಯಕ್ತಿ ಡಾಕ್ಟರ್ ಎಂದು, ರೆಸಿಡೆನ್ಸಿ ರೋಡ್ನಲ್ಲಿ ಕ್ಲಿನಿಕ್ ಒಂದರಲ್ಲಿ ಸಪರೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ ಎಂದು ತಿಳಿಯಿತು. ಅಮ್ಮನಿಗೆ ಈ ವಿಚಾರವಾಗಿ ತಿಳಿಸಿದಳು. ಕಾಂತಮ್ಮನವರು ಮೆಲ್ಲಗೆ ವೆಂಕಟರಮಣನನ್ನು ಪುಸಲಾಯಿಸಿ ಆತನ ಬಗ್ಗೆ ವಿಚಾರಿಸಲು ಹೇಳಿದರು. ಅಂದು ಭಾನುವಾರ. ಕಾಂತಮ್ಮನವರು ಸರಳಾಗೆ ತಲೆ ಬಾಚುತ್ತಾ ಮೆಲ್ಲನೆ ಆ ಡಾಕ್ಟರ್ ಹುಡುಗನನ್ನು ಮರೆತು ಬಿಡು, ಬೇರೆ ಯಾರನ್ನಾದರೂ ನೋಡು ಎಂದರು. ಬೆಚ್ಚಿ ಹಿಂದೆ ತಿರುಗಿ ಯಾಕೆ ಏನಾಯಿತಮ್ಮಾ, ಅಪ್ಪ ಏನು ಹೇಳಿದರು ಎಂದು ಸರಳಾ ಒಂದೇ ಸಮನೆ ಬಡಬಡಿಸಿದಳು. ಕಾಂತಮ್ಮ ಹೇಳಲು ಸಂಕೋಚ ಪಡುತ್ತಾ ನೋಡು ಸರಳಾ, ನಾವು ಮಧ್ಯಮ ವರ್ಗದವರು, ರಿಚ್ ಕ್ಲಾಸ್ ಅಲ್ಲ. ಅವನು ಡಾಕ್ಟರ್ ಎಂದ ಕೂಡಲೇ ನಿಮ್ಮಪ್ಪ ಅವರು ಕೇಳೋ ವರದಕ್ಷಿಣೆ ಹಣ, ಅದ್ದೂರಿ ಮದುವೆ ಎಲ್ಲ ನಮ್ಮಿಂದಾಗದ ಕೆಲಸ ಎಂದುಬಿಟ್ಟರು ಎಂದ ಅಮ್ಮನನ್ನೇ ನೋಡುತ್ತಾ ನೀನು ಇಷ್ಟಪಟ್ಟರೆ ನಾನು ನಿಂತು ಮದುವೆ ಮಾಡುತ್ತೇನೆ ಎಂದೆಯಲ್ಲಮ್ಮಾ ಎಂದಳು. ಕಾಂತಮ್ಮನವರು ಸರಳಾಳನ್ನೇ ನೋಡುತ್ತಾ ನೀನು ಎಂದಾದರೂ ಆ ವ್ಯಕ್ತಿಯೊಡನೆ ಮಾತಾಡಿ ಅವನ ನಿರ್ಧಾರ ತಿಳಿದುಕೊಂಡಿದ್ದೀಯಾ? ಅವನು ನಿನ್ನನ್ನು ಲವ್ ಮಾಡ್ತಾ ಇದ್ದಾನಾ? ತಾಯಿಯ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ನಾನೇ ಬಾಚ್ಕೊಳ್ತೀನಿ ಎನ್ನುತ್ತಾ ತಾಯಿಯ ನೋಟವನ್ನು ಎದುರಿಸಲಾರದೆ ರೂಮ್ ಸೇರಿದಳು. ತಾಯಿ ಹೇಳಿದ ಹಾಗೆ ತಾನು ಅವನೊಡನೆ ಮಾತನಾಡಲಿಲ್ಲ. ಅವನು ತನ್ನನ್ನು ಲವ್ ಮಾಡುತ್ತಿದ್ದೇನೆ ಎಂದು ಹೇಗೆ ಖಾತರಿಯಾಗಿ ಹೇಳುವುದು? ಅಕಸ್ಮಾತ್ ತನ್ನ ಬಗ್ಗೆ ಮದುವೆ ಯೋಚನೆ ಇಲ್ಲದಿರಬಹುದು. ತುಂಬಾ ವರ್ಷದಿಂದ ಒಬ್ಬರನ್ನೊಬ್ಬರು ಅರಿತು ಲವ್ ಮಾಡುತ್ತಿದ್ದರೆ ಓಡಿ ಹೋಗಿ ಮದುವೆ ಆಗಬಹುದಿತ್ತು. ಈಗ ಏನು ಮಾಡುವುದು ಎಂದು ತಿಳಿಯದೆ ಹಾಸಿಗೆಯಲ್ಲಿ ಉರುಳುತ್ತಾ ತನ್ನ ಅಸಹಾಯಕತೆ ಯಾರಲ್ಲೂ ಹೇಳಿಕೊಳ್ಳಲಾಗದೆ ಒದ್ದಾಡಿದಳು. ತನ್ನ ತಂದೆ ಒಂದು ಬಾರಿ ಮಾತನಾಡಬಹುದಿತ್ತು. ಡಾಕ್ಟರ್ ಎಂದ ಮಾತ್ರಕ್ಕೆ ವರದಕ್ಷಿಣೆ, ಅದ್ದೂರಿ ಮದುವೆ ಕೇಳುತ್ತಾರೆಂದು ಅಂದುಕೊಂಡರೆ ಪ್ರಯತ್ನ ಮಾಡದೇನೆ ತಂದೆ ನಿರಾಕರಿಸಿದ್ದಕ್ಕೆ ಬೇಲಿಯೇ ಎದ್ದು ಹೊಲ ಮೇಯ್ದರೆ ಯಾರನ್ನು ದೂರುವುದು ಎಂದು ನೊಂದಳು. ಇವನೇ ಅಲ್ಲ, ಯಾರಾದರೂ ಒಳ್ಳೆ ಸಂಬಂಧ ಒಳ್ಳೆ ಹುಡುಗ ಬಂದು ಮದುವೆಯಾಗಲು ಒಪ್ಪಿದರೂ ತನ್ನ ತಂದೆ ಅವಕಾಶ ಮಾಡಿಕೊಡುವುದಿಲ್ಲ. ತಾನು ಚೆನ್ನಾಗಿರುವುದು ಅವರಿಗೆ ಬೇಕಿಲ್ಲ. ಅವರ ಆ ನಡತೆ, ದ್ವೇಷಕ್ಕೆ ಯಾವ ಕಾರಣವೂ ಇರಲಿಲ್ಲ. ಒಟ್ಟಿನಲ್ಲಿ ತನ್ನ ಹಣೆಬರಹ ಚೆನ್ನಾಗಿಲ್ಲ. ವಿಧಿ ಹೇಗೆ ಇದೆಯೋ ಹಾಗೇ ಆಗಲಿ ಎಂದುಕೊಂಡು ಭಾರವಾದ ನಿಟ್ಟುಸಿರು ಬಿಡುತ್ತಾ ತನಗೆ ತಾನೇ ಸಮಾಧಾನ ಮಾಡಿಕೊಳ್ಳಲು ಪ್ರಯತ್ನಿಸಿದಳು. ಮಾರನೇ ದಿನ ರಾಮಣ್ಣ ನೋಡು ಇವತ್ತು ನಿನ್ನ ಮಗಳನ್ನು ನೋಡಲು ಯಾರೋ ಬರ್ತಾ ಇದ್ದಾರೆ ಅಂತ ಹೇಳು ಎಂದು ಸರಳಾಗೆ ಕೇಳುವಂತೆ ಕಾಂತಮ್ಮನವರಿಗೆ ಹೇಳಿ ಹೊರಟು ಹೋದರು. ಸರಿ ಎಂದಿನಂತೆ ಅಲಂಕರಿಸಿಕೊಂಡು ಬಂದ ಗಂಡಿನವರ ಎದುರು ಕುಳಿತಳು. ಬಂದವರಲ್ಲಿ ಯಾರು ಮದುವೆ ಗಂಡು ಎಂದು ಯಾರಿಗೂ ಗೊತ್ತಾಗಲಿಲ್ಲ. ಕೊನೆಗೆ ಓ ದಡುತಿ ವ್ಯಕ್ತಿಯ ಕಡೆಗೆ ಕೈ ಮಾಡುತ್ತಾ ಇವರೇ ಮದುವೆ ಗಂಡು ಎಂದು ಸರಳಾಗೆ ರಾಮಣ್ಣ ಪರಿಚಯಿಸಿದರು. ಬಂದವರು ಹುಡುಗಿ ನೋಡುವ ಶಾಸ್ತ್ರ ಮುಗಿಸಿ ಹೊರಟು ಹೋದರು. ಬಂದವರನ್ನು ಬೀಳ್ಕೊಂಡು ರಾಮಣ್ಣ ಒಳಗೆ ಬಂದು ಸರಳಾ ಅನ್ನು ನೋಡು ಅವರೇನಾದರೂ ಒಪ್ಪಿದರೆ ಮದುವೆಯಾಗಿಬಿಡು ಗೊತ್ತಾಯ್ತಾ ಎಂದರು. ನಿನಗೆ ವಯಸ್ಸಾಗಿದೆ, ಅವರು ಒಪ್ಪಿದರೆ ನಿನ್ನ ಅದೃಷ್ಟ ಎಂದಳು ತಂಗಿ ವನಜ ಅಧಿಕಾರದ ಧ್ವನಿಯಲ್ಲಿ. ಅಜ್ಜಿ ವೆಂಕಟರಾಮಣ್ಣನನ್ನು ಉದ್ದೇಶಿಸಿ ಅಯ್ಯೋ ಅವನು ಯಾವೂರಿನವರು ಎಂದರು. ಯಾವೂರಿನವರಾದರೆ ಏನು, ಅವನು ಮದುವೆ ಗಂಡು ಅಷ್ಟೇ ಎಂದರು
ಮೊಟಕಾಗಿ. ಅದಕ್ಕೆ ಕಾಂತಮ್ಮನವರು ಅಲ್ಲ ಅವರು ಒಪ್ಪಿದರೂ ಅವರು ಏನು ಅಂತ ವಿಚಾರಿಸೋದು ಬೇಡ್ವಾ ಎಂದರು ಹೆದರಿಕೆಯಿಂದ. ಏನು ನೀನು ಮದುವೆಯಾಗಬೇಕಾದ್ರೆ ನನ್ನ ವಿಚಾರಿಸಿದ್ರಾ ಅಥವಾ ನಾನು ವಿಚಾರಿಸಿದ್ನಾ? ಅವಳ ಹಣೆಯಲ್ಲಿ ಹೇಗಿದೆಯೋ ಯಾರಿಗೆ ಗೊತ್ತು? ಆದರೆ ಈ ಮದುವೆ ಹುಡುಗ ಬಾಂಬೆ ಬಾರ್ಡರ್ನಲ್ಲಿರುವ ಒಂದು ಊರಿನಲ್ಲಿ ಹೋಟೆಲ್ ಇಟ್ಟಿದ್ದಾನೆ ಅಷ್ಟೇ ಎನ್ನುತ್ತಾ ಬೇರೆ ಮಾತಿಗೆ ಅವಕಾಶ ಕೊಡದೆ ರೂಮಿಗೆ ಹೋಗಿ ಹಾಸಿಗೆಗೆ ಒರಗಿದರು. ಸರಳ ಏನೂ ಮಾತನಾಡದೆ ಸುಮ್ಮನಿದ್ದಳು. ಎಲ್ಲರೂ ನಿಶ್ಶಬ್ದವಾಗಿ ಕುಳಿತಿದ್ದರು. ದಡಬಡಿಸಿ ಮತ್ತೆ ಸರಳಾ ಬಳಿ ಬಂದ ರಾಮಣ್ಣ ನೋಡು ಒಪ್ಪಿಕೋ ಇಂಥ ಗಂಡು ಸಿಗೋದು ಕಷ್ಟ ಇದೇ ಕೊನೇದು ನಾನು ಇನ್ನು ಗಂಡು ಹುಡುಕಲ್ಲ ಎಂದರು ಸರಳಾಳನ್ನು ಕೆಕ್ಕಿರಿಸುತ್ತಾ. ಕಕ್ಕಾಬಿಕ್ಕಿಯಾದ ಸರಳಾ ಅವರನ್ನೇ ದಿಟ್ಟಿಸಿದಳು. ಏನ್ ಹಾಗ್ ನೋಡ್ತೀಯಾ? ಎಷ್ಟೆಂದು ನಾವು ನೋಡೋದು? ಬೇರೆಯವರಾದ್ರೆ ಮೊದಲನೆಯದಕ್ಕೆ ಒಪ್ಪಿಸಿ ಕಳುಹಿಸಿಬಿಡುತ್ತಿದ್ದರು. ನಾವು ಇಷ್ಟಾದ್ರೂ ನೋಡ್ತಾ ಇದ್ದೀವಿ ಸಂತೋಷ ಪಡು ಎಂದು ಬಡಬಡಿಸಿದಳು ವನಜ. ನೋಡೇ ದೊಡ್ಡವರ ಮಾತಿಗೆ ನೀನು ತಲೆ ಹಾಕ್ಬೇಡ ಎಂದು ವನಜಾಳ ಮಾತನ್ನು ಮೊಟಕುಗೊಳಿಸಿದ ತಮ್ಮ ಗಿರೀಶ. ಯಾಕೋ ಅವಳು ಮಾತಾಡ್ಲಿ, ಏನ್ ತಪ್ಪು? ಅವಳು ನನ್ನ ಪರವಾಗಿ ಮಾತಾಡ್ತಾಳೆ ಎಂದು ವನಜ ಪರವಹಿಸಿದರು ರಾಮಣ್ಣ. ನಂತರ ಸರಳಾಳನ್ನು ನೋಡುತ್ತಾ ನೋಡು ಒಂದು ಸರ್ತಿ ಮದುವೆ ಅಂತ ಆದ್ಮೇಲೆ ಅಪ್ಪಿತಪ್ಪಿ ಸಹ ಈ ಮನೆ ಹೊಸಲು ತುಳಿಬೇಡ. ಏನೇ ಕಷ್ಟ ಇದ್ದರೂ ನೀನೇ ಪರಿಹಾರ ಮಾಡ್ಕೋಬೇಕೇ ಹೊರ್ತು ಇಲ್ಲೇನಾದರೂ ಬಂದ್ರೆ ನಾನಂತೂ ಕತ್ತಿಡಿದು ಆಚೆ ತಳ್ಳಿಬಿಡ್ತೀನಿ ಹೇಳಿದ್ದೀನಿ ಎನ್ನುತ್ತಾ ರಾಮಣ್ಣ ಹೇಳಿದರು.
ಅಜ್ಜಿಗೆ ಮಗನ ವರ್ತನೆ ಬಿಡಿಸಲಾರದ ಒಗಟಾಗಿತ್ತು. ಇವರೆಲ್ಲರ ಮಾತು ಕೇಳಿ ಸರಳಾಗೆ ಹುಚ್ಚು ಹಿಡಿದಂತಾಗಿತ್ತು. ಎಲ್ಲರೂ ಮದುವೆ ಆದ್ರೆ ಅಳಿಯ ಮತ್ತು ಮಗಳು ಮನೆಗೆ ಬರಬೇಕು ಹಾಗೆ ಹೀಗೆ ಅಂತ ಆಸೆ ಪಟ್ಟರೆ ತನ್ನ ಮನೆಯಲ್ಲಿ ಮದುವೆಗೆ ಮುಂಚೆಯೇ ಕಂಡೀಷನ್ ಹಾಕುತ್ತಿದ್ದಾರೆ ಎಂದು ಮನದಲ್ಲಿಯೇ ನೋವಿನ ನಗು ನಕ್ಕಳು. ಖಂಡಿತ ಮದುವೆ ಆದ ಮೇಲೆ ಅಪ್ಪಿತಪ್ಪಿಯೂ ಇಲ್ಲಿಗೆ ಬರಬಾರದು ಎಂದು ಮನದಲ್ಲೇ ತೀರ್ಮಾನಿಸಿದಳು. ಸ್ವಲ್ಪವೂ ತನ್ನ ಬಗ್ಗೆ ಪ್ರೀತಿ ಇಲ್ಲದ ತಂದೆ ರಾಮಣ್ಣನನ್ನು ಮನಸ್ಸಿನಲ್ಲೇ ದ್ವೇಷಿಸಿದಳು. ಅಮ್ಮನಲ್ಲಿ ಆ ದಡುತಿ ವ್ಯಕ್ತಿಯನ್ನು ಮದುವೆಯಾಗಲು ಒಪ್ಪಿಗೆ ಸೂಚಿಸಿದಳು. ಕಾಂತಮ್ಮನವರಿಗೆ ತನ್ನ ಮಗಳಿಗೆ ಇದು ಇಷ್ಟವಿಲ್ಲದ ಸಂಬಂಧವೆಂದು ಗೊತ್ತಿದ್ದರೂ ಏನೂ ಮಾಡಲು ಆಗದೆ ಮನದಲ್ಲಿಯೇ ಸಂಕಟಪಟ್ಟರು. ತನ್ನಂತೆಯೇ ತನ್ನ ಮಗಳು ಮಾಡುತ್ತಿರುವ ತ್ಯಾಗಕ್ಕೆ ಏನೂ ಹೇಳಲು ಆಗದೆ ಒಳಗೆ ವೇದನೆ ಅನುಭವಿಸಿದರು. ಕಾಲ ಕಳೆಯಿತು. ಆಫೀಸಿನಲ್ಲಿ ಕುಳಿತ ಮಾಲಿನಿಗೆ ಅನಿತಾ ಯಾಕೆ ಇನ್ನೂ ಊರಿಗೆ ಬಂದಿಲ್ಲ ಎಂಬುದೇ ಯೋಚನೆಯಾಗಿತ್ತು. ಒಂದು ವಾರ ತನ್ನೂರಿಗೆ ಹೋಗುವುದಾಗಿ ಹೇಳಿದಳೇ ಹೊರತು ಕಾರಣ ಹೇಳಲಿಲ್ಲ. ಫೋನ್ ಮಾಡೋಣ ಎಂದರೆ out of network coverage, not reachable ಎಂದು ಬರುತ್ತಿದೆ. ಅವಳನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು? ಅವಳ ಪರಿಸ್ಥಿತಿ ಹೇಗಿದೆಯೋ ಏನೋ? ಯಾವುದಕ್ಕೂ ಅವಳ ಆಫೀಸಿಗೆ ಫೋನ್ ಮಾಡಿ ಕೇಳಬೇಕು ಎಂದುಕೊಂಡ ಮಾಲಿನಿಗೆ ಫೋನ್ನಲ್ಲಿ ಡೀಟೈಲ್ಸ್ ಎಲ್ಲ ಕೇಳುವುದು ಸರಿಯಲ್ಲ, ಅವಳ ಆಫೀಸಿಗೆ ಹೋಗಿ ವಿಚಾರಿಸೋದೇ ಒಳ್ಳೆಯದು ಎಂದುಕೊಂಡು ಕೆಲಸದ ಕಡೆ ಗಮನ ಹರಿಸಿದಳು. ಫೈಲ್ ತೆಗೆದುಕೊಂಡು ಮ್ಯಾನೇಜರ್ ಬಳಿ ಹೊರಡಬೇಕೆನ್ನುವಷ್ಟರಲ್ಲಿ ಅವಳ ಮೊಬೈಲ್ ಸದ್ದು ಮಾಡಿತು. ಸರಿ ನೋಡಿದರೆ ಮೋಹನ್ ಕಾಲ್ ಮಾಡ್ತಾ ಇದ್ದಾನೆ. ಫೈಲ್ಗಳನ್ನು ಅಲ್ಲೇ ಟೇಬಲ್ ಮೇಲೆ ಇಟ್ಟು ಫೋನ್ ಕೈಗೆತ್ತಿಕೊಂಡು ಅಟೆಂಡ್ ಮಾಡಿದಳು. ಗಡುಸಾದ ಮೋಹನ್ ಧ್ವನಿ, "Darling, how are you? What are you doing? ಧ್ವನಿ ಕೇಳುತ್ತಲೇ ದೇಹದಲ್ಲಿದ್ದ ರಕ್ತವೆಲ್ಲ ಒಮ್ಮೆಲೆ ಮುಖಕ್ಕೆ ನುಗ್ಗಿದಂತಾಗಿ ರಂಗೇರಿದಳು. ಹಾಯ್, I am fine ಎಂದಷ್ಟೇ ಹೇಳಿದಳು. ಸ್ವರ್ಗಕ್ಕೆ ಮೂರೇ ಗೇಣು ಎನ್ನುವಂತಾಗಿತ್ತು ಅವಳಿಗೆ. ಮುಂದಕ್ಕೆ ಮಾತನಾಡಲು ಆಗದೆ ಟೆಲ್ ಮೀ ಎಂದಳು. ಅದನ್ನು ಅರಿತ ಮೋಹನ್ ಹೆಚ್ಚು ಕಾಡಿಸದೆ ವಿಷಯಕ್ಕೆ ಬಂದ. ಡಿಯರೆಸ್ಟ್ ಡಿಯರ್, ನಾನು ಬಿಸಿನೆಸ್ ಟೂರ್ ಹೋಗ್ತಾ ಇದ್ದೀನಿ. ನೀನು ಯಾಕೆ ನನ್ನ ಜೊತೆ ಒಂದು ವಾರ ಬರಬಾರದು ಎಂದ. ಅವನ ಮಾತಿಗೆ ಉತ್ತರಿಸಲು ಆಗದೆ ಹಾಂ, ಆದ್ರೆ ಒಟ್ಟಿಗೆ ಒಂದು ವಾರ ರಜಾ ಕೊಡ್ತಾರೋ ಇಲ್ವೋ ಎಂದ ಅವಳಿಗೆ ಅಷ್ಟೇ ತಾನೇ, ನಿಮ್ಮ ಪರ್ಸನಲ್ ಮ್ಯಾನೇಜರ್ ನನಗೆ ಗೊತ್ತು. ನಾನು ಮಾತಾಡಿ ಲೀವ್ ಕೊಡಿಸ್ತೀನಿ, ಬರ್ತೀಯಾ ಎಂದು ಅವನ ಗಡಿಬಿಡಿ ಇನ್ವಿಟೇಷನ್ಗೆ ಪ್ರತಿಕ್ರಿಯಿಸಲು ಹಲವು ಸೆಕೆಂಡ್ಗಳೇ ಬೇಕಾಯಿತು ಮಾಲಿನಿಗೆ. ಕೊನೆಗೆ ನಾನು ಸ್ವಲ್ಪ ಯೋಚನೆ ಮಾಡಬೇಕು, ನೀವು ಲಂಚ್ ಅವರ್ನಲ್ಲಿ ಫೋನ್ ಮಾಡಿ ಎಂದಳು. ಸರಿ, ಮೊಬೈಲ್ ನಿನ್ನತ್ರಾನೇ ಇಟ್ಕೋ, ಮರೀಬೇಡ ಎಂದವನೇ ಡಿಸ್ಕನೆಕ್ಟ್ ಮಾಡಿದ. ಹೋಗುವುದೋ ಬೇಡವೋ ಎಂದು ಯೋಚನೆ ಮಾಡುತ್ತಾ ಇರುವಾಗ ಆಫೀಸ್ ಬಾಯ್ ಬಂದು ಮೇಡಂ, ಮ್ಯಾನೇಜರ್ ಸಾಹೇಬ್ರು ಕರೀತಾ ಇದ್ದಾರೆ ಎಂದ. ಓ ಎಸ್ ಎಂದುಕೊಂಡು ಗಡಿಬಿಡಿಯಿಂದ ಟೇಬಲ್ ಮೇಲಿದ್ದ ಫೈಲ್ ಎಲ್ಲ ತಗೊಂಡು ಮ್ಯಾನೇಜರ್ ಕ್ಯಾಂಬರ್ಗೆ ಹೋದಳು. ಲಂಚ್ ಅವರ್ನಲ್ಲಿ ಮರೆಯದೆ ಪಕ್ಕದಲ್ಲೇ ಮೊಬೈಲ್ ಫೋನ್ ಇಟ್ಟುಕೊಂಡು ಮೋಹನ್ ಕಾಲ್ಗಾಗಿ ಕಾಯುತ್ತಾ ಕುಳಿತಳು. ಫೋನ್ ಬರಲಿಲ್ಲ. ಸುಮಾರು ನಾಲ್ಕು ಗಂಟೆ. ಸಾಯಂಕಾಲ
Tea break. Mobile ring ಆಯಿತು. ಮೋಹನ್ ಆಫೀಸ್ ನಂಬರ್. ಅಟೆಂಡ್ ಮಾಡಿದಳು. ಮೋಹನ್ ಸೆಕ್ರೆಟರಿ ಲೈನ್ನಲ್ಲಿ ಇದ್ದಳು. ಗುಡ್ ಈವ್ನಿಂಗ್ ಮೇಡಂ, ನಿಮಗೊಂದು ಮೆಸೇಜ್ ಇದೆ. ಮೋಹನ್ ಅವರು ಮೂರು ಗಂಟೆಗೆ ಹೊರಡಬೇಕಾಗಿ ಬಂದಿದ್ದರಿಂದ ನಿಮಗೆ ಸಾರಿ ಹೇಳಿದರು. Okay, thanks for the message ಎಂದಷ್ಟೇ ಹೇಳಿ ಲೈನ್ ಕಟ್ ಮಾಡಿದ ಮಾಲಿನಿಗೆ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ತಳಮಳ.
ಏನೆಂದು ಅರ್ಥವಾಗದೆ ಒದ್ದಾಡುತ್ತಿದ್ದಳು. ಸರಿ ಎಂದು ಸವರಿಸಿಕೊಂಡು ಸೀಟಿಗೆ ಬಂದಳು. ತಕ್ಷಣ ಅನಿತಾ ನೆನಪಾಯಿತು. ಅವಳ ಅವರ ಮ್ಯಾನೇಜರನ್ನು ಮೀಟ್ ಮಾಡಬೇಕೆಂದು ಜ್ಞಾಪಕಕ್ಕೆ ಬಂತು. ಸರಿ ಮುಖ ತೊಳೆದು ಫ್ರೆಶ್ ಆಗಿ ಆಫೀಸ್ನಲ್ಲಿ ಪರ್ಮಿಷನ್ ಕೇಳಿ ವ್ಯಾನಿಟಿ ಬ್ಯಾಗ್ ಏರಿಸಿ ಆಫೀಸ್ನಿಂದ ಹೊರಬಂದು ಆಟೋ ಹಿಡಿದು ನೇರ ಅನಿತಾಳ ಆಫೀಸಿಗೆ ಬಂದಳು. ಅನಿತಾಳ ಆಫೀಸ್ನಲ್ಲಿ ರಿಸೆಪ್ಷನ್ನಲ್ಲಿ ಮ್ಯಾನೇಜರ್ಗಾಗಿ ಕಾದು ಕುಳಿತಳು. ಸ್ವಲ್ಪ ಹೊತ್ತಿಗೆ ರಿಸೆಪ್ಷನಿಸ್ಟ್ ನೀವು ಮ್ಯಾನೇಜರ್ ಅನ್ನು ನೋಡಲು ಹೋಗಬಹುದು ಅಂತ ಹೇಳಿದಳು. ಮ್ಯಾನೇಜರ್ ಚೇಂಬರ್ಗೆ ಹೋಗುತ್ತಿದ್ದಂತೆ ಬಾಗಿಲಲ್ಲಿ may I coming in sir ಎಂದಳು. ಮ್ಯಾನೇಜರ್ ಪ್ಲೀಸ್ ಕಮ್, ಕುಳಿತುಕೊಳ್ಳಿ ಎಂದರು. ಸರ್, ನಾನು ಅನಿತಾಳ ಗೆಳತಿ Malini. Pleased to meet you sir ಎಂದು ಮ್ಯಾನೇಜರ್ಗೆ ಕೈ ಕುಲುಕಿದಳು ಮಾಲಿನಿ. ಮಾತು ಹೇಗೆ ಆರಂಭಿಸಬೇಕೆಂದು ತಡಕಾಡುತ್ತಿದ್ದಾಗಲೇ ಅನಿತಾಳ ಮ್ಯಾನೇಜರ್ ಅನಿತಾ ಒಂದು ವಾರ ರಜೆಯಲ್ಲಿ ಹೋಗಿದ್ದಾಳೆ. ಹೋಗಿ ತಿಂಗಳುಗಳೇ ಆಯಿತು. ಇನ್ನೂ ಬಂದಿಲ್ಲ. ಏನೋ ಫ್ಯಾಮಿಲಿ ಪ್ರಾಬ್ಲಮ್ ಎಂದು ಹೇಳಿದರು ಎಂದರು. ಹೆಚ್ಚು ವಿಷಯ ಅವರ ಹತ್ರ ಕೇಳೋದು ಸರಿಯಿಲ್ಲ ಎಂದು ಅಂದುಕೊಂಡ Malini thanks for the information sir ಎಂದು ಹೇಳಿ ಎದ್ದು ಹೊರಬಂದಳು. ಹೋಗಿ ಭೇಟಿ ಮಾಡುವುದೇ ಒಳ್ಳೆಯದೆಂದು ತನ್ನ ಕಿಟ್ ಬ್ಯಾಗ್ಗೆ ಒಂದು ವಾರಕ್ಕಾಗುವಷ್ಟು ಬಟ್ಟೆ ಬರೆ ತುಂಬಿಕೊಂಡು ಶಾಮಣ್ಣನ ಹೆಂಡತಿ ವಿಜಯಮ್ಮನನ್ನು ಭೇಟಿ ಮಾಡಿ ಒಂದು ವಾರ ಹಾಲು ಪೇಪರ್ ಬೇಡ, ನಾನು ಊರಿಗೆ ಹೋಗುತ್ತಿದ್ದೀನಿ, ದಯವಿಟ್ಟು ನಮ್ಮ ಮನೆ ಕಡೆ ಗಮನ ಇರಲಿ ಎಂದಷ್ಟೇ ಹೇಳಿ ಹೊರಬಂದಳು. ಕಿಟ್ ಬ್ಯಾಗ್ ಜೋಡಿಸಿ ಮನೆ ಹೊರ ಇಟ್ಟು ಬಾಗಿಲಿಗೆ ಬೀಗ ಹಾಕುತ್ತಿರುವಷ್ಟರಲ್ಲಿ ಅವಳ ಹಿಂದೆ ಹೊಟ್ಟೆ ಕೆರೆಯುತ್ತಾ ತಮ್ಮ ಉಳುಕು ಹಲ್ಲನ್ನು ತೋರಿಸುತ್ತಾ ಕೀಚಕನಂತೆ ನಿಂತಿದ್ದರು ಶಾಮಣ್ಣ. ಬೀಗ ಹಾಕಿ ಬೀಗದ ಕೈ ಅವರ ಕೈಗೆ ಕೊಟ್ಟು ಗೇಟ್ ದಾಟಲು ಶಾಮಣ್ಣ ಏನಮ್ಮಾ ಮತ್ತೆ ಊರಿಗೆ ಹೋಗ್ತಾ ಇದ್ದೀಯಾ, ಏನಾಯ್ತು ನಿಮ್ಮಣ್ಣನಿಗೆ ಎನ್ನುತ್ತಾ ಅವಳನ್ನು ತಡೆದು ನಿಲ್ಲಿಸಿದರು. ಜಪ್ಪಯ್ಯ ಎಂದರು. ಕಾರಣ ತಿಳಿಯದೆ ಬಿಡುವವರಲ್ಲವೆಂದು ತಿಳಿದಿದ್ದ ಮಾಲಿನಿ ನನ್ನ ಗೆಳತಿಯನ್ನು ನೋಡಲು ಅವಳೂರಿಗೆ ಹೋಗ್ತಾ ಇದ್ದೀನಿ ಎನ್ನುತ್ತಾ ಅಲ್ಲಿ ನಿಲ್ಲದೆ ನಡೆಯಲು ಯತ್ನಿಸಿದಳು. ಸ್ವಲ್ಪ ನಿಧಾನಿಸಿದರೂ ಇನ್ನೊಂದು ಪ್ರಶ್ನೆ ಅವರ ನಾಲಿಗೆ ತುದಿಯಲ್ಲಿ ಕಾತುರದಿಂದ ಇರುವುದು ಮಾಲಿನಿಗೆ ಗೊತ್ತು. ಯಾರು ಎಲ್ಲಿ ಹೋದರೆ ಇವರಿಗೇನು, ಎಂಥ ಹಲ್ಕ ಮನುಷ್ಯ ಎಂದು ಮನದೊಳಗಡೆ ಬಡಬಡಿಸುತ್ತಾ ಕಿಟ್ ಬ್ಯಾಗ್ ಎತ್ತಿಕೊಂಡು ಸ್ವಲ್ಪ ದೂರ ಬರುವಷ್ಟರಲ್ಲಿ ಆಟೋಗಾಗಿ ತಡಕಾಡಿದಳು. ಯೋಚನೆಯೆಲ್ಲ ಅನಿತಾಳಿಗೆ ಏನಾಗಿರಬಹುದು, ಅವಳ ಮ್ಯಾನೇಜರ್ ಹೇಳಿದಂತೆ ಫ್ಯಾಮಿಲಿ ಪ್ರಾಬ್ಲಮ್ ಅಂದ್ರೆ ಏನಾದರೂ ಸೀರಿಯಸ್ ಇರಬಹುದಾ ಎನ್ನುತ್ತಾ ಯೋಚನೆಗೀಡಾದಳು. ಅಷ್ಟೊತ್ತಿಗೆ ಆಟೋ ಸಿಕ್ಕಿತು. ನೇರ ಬಸ್ ಸ್ಟ್ಯಾಂಡ್ಗೆ ಬಂದು ಅನಿತಾಳನ ಊರಿನ ಬಸ್ ಹಿಡಿದಳು. ಬಸ್ನಲ್ಲಿ ಕುಳಿತ ಮಾಲಿನಿಗೆ ಅನಿತಾಳಿಗೊಂದು ಕಾಲ್ ಮಾಡಿ ನೋಡುವುದು ಸಿಕ್ಕರೆ ಅದೃಷ್ಟ ಎಂದುಕೊಂಡು ಅನಿತಾಳ ನಂಬರ್ ಡಯಲ್ ಮಾಡಿದಳು.
ಆ ಕಡೆಯಿಂದ ಅನಿತಾಳ ಧ್ವನಿ ಕೇಳಿ ಸಂತೋಷ ಪಡುತ್ತಾ ಮಾಲಿನಿ ಹಾಯ್ ಅನಿತಾ, ಹೇಗಿದ್ದೀಯಾ ಎಂದ. ಮಾಲಿನಿ ಮಾತು ಕೇಳಿ ಖುಷಿ ಪಡುತ್ತಾ ಅನಿತಾ ಓ ಮಾಲಿನಿ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ ಎಂದಳು. ಅವಳ ಮಾತು ಕೇಳಿ ಸ್ವಲ್ಪ ನೆಮ್ಮದಿಯ ನಿಟ್ಟುಸಿರು ಬಿಟ್ಟ ಮಾಲಿನಿ ನಿನಗೊಂದು ಸರ್ಪ್ರೈಸ್ ಕೊಡೋಣ ಅಂತ ಎಂದಳು ನಗುತ್ತಾ. ಅನಿತಾ ಓ ಹೇಳು, ಏನದು ಎಂದಳು. ಈಗ ನಿಮ್ಮೂರಿನ ಬಸ್ನಲ್ಲಿ ಕುಳಿತಿದ್ದೀನಿ ಎಂದಳು ಮಾಲಿನಿ. ಅನಿತಾಳಿಗೆ ಜಿಂಕೆಯಂತೆ ವಾವ್, what A surprise, ನೀನು ನಿಜವಾಗಿಯೂ ಬರ್ತಿದ್ದೀಯಾ? ವಾವ್ ನೈಸ್, thank you ಅಂದ ಹಾಗೆ ನಾನು ಬಸ್ ಸ್ಟ್ಯಾಂಡ್ನಲ್ಲಿ ಕಾಯುತ್ತಿರುತ್ತೇನೆ ಎಂದು ಸಂತೋಷದಿಂದ ಕೂಗಿದಳು. Okay bye, see you soon ಎನ್ನುತ್ತಾ ಕಾಲ್ ಕಟ್ ಮಾಡಿದಳು. ಬಸ್ನಿಂದ ಇಳಿಯುತ್ತಲೇ ಮಾಲಿನಿಗೆ ಅನಿತಾಳ ಸ್ವಾಗತ ಕಣ್ಣುಗಳು ಕಾದಿದ್ದವು. ಲಗೇಜ್ ಹಿಡಿದು ಇಳಿದ ಮಾಲಿನಿಯನ್ನು ತಬ್ಬಿದ ಅನಿತಾ ಅಬ್ಬಾ ಎಷ್ಟು ದಪ್ಪಗೆ ಆಗಿದ್ದೀಯಾ ಎಂದಳು ತಮಾಷೆಗೆ. ಮಾಲಿನಿ ಕೈಯಲ್ಲಿದ್ದ ಕಿಟ್ಬ್ಯಾಗನ್ನು ಎತ್ತಿಕೊಂಡ ಅನಿತಾಳ ತಂಗಿ ಸರೋಜ ಏನಕ್ಕಾ ಚೆನ್ನಾಗಿದ್ದೀಯಾ, ನಮ್ಮನ್ನು ಮರೆತುಬಿಟ್ಟಾ ಎಂದಳು. ಛೇ ಹಾಗೇನಿಲ್ಲ, ಸ್ವಲ್ಪ ಕೆಲಸದಿಂದಾಗಿ ಬ್ಯುಸಿ ಅಷ್ಟೇ ಎನ್ನುತ್ತಾ ಕಿರುನಗೆ ಸೂಸಿದಳು. ಮಾಲಿನಿ ಅನಿತಾಳ ಮನೆಯ ಎಲ್ಲರಿಗೂ ಚಿರಪರಿಚಿತಳು. ಅನಿತಾಳ ಮನೆಗೆ ಬರುತ್ತಾ ಅನಿತಾಳ ತಾಯಿ ಲಲಿತಮ್ಮ ಆದರದ ಸ್ವಾಗತ ಕೋರಿದರು. ಬರಬೇಕಮ್ಮ, ಚೆನ್ನಾಗಿದ್ದೀಯಾ ಮಾಲಿನಿ? ಅನಿತಾಳಿಗೆ ನೀನು ಬಲಗೈ ಇದ್ದಂತೆ. ನಿನ್ನನ್ನು ಯಾವಾಗಲೂ ನೆನೆಸಿಕೊಳ್ಳುತ್ತಿರುತ್ತಾಳೆ. ಫೋನ್ ಮಾಡಿದಾಗಲೆಲ್ಲ ನಿನ್ನ ಬಗ್ಗೆ ಎರಡು ಮಾತು ಆಡದೆ ಇರೋದಿಲ್ಲ. ನಾವೆಲ್ಲ ನಿನ್ನನ್ನು ಜ್ಞಾಪಿಸಿಕೊಳ್ಳುತ್ತಲೇ ಇರುತ್ತೇವೆ ಎಂದರು ನಗುತ್ತಾ. ಮಾಲಿನಿ ಸಂತೋಷದಿಂದ ಮನೆಯೆಲ್ಲ ಓಡಾಡಿದಳು. ಮಾರನೇ ದಿನ ಊಟವಾದ ಮೇಲೆ ರೂಮಿನಲ್ಲಿ ಅನಿತಾ ಹಾಗೂ ತಾನು ಇಬ್ಬರೇ ಇರುವುದು ಖಾತ್ರಿ ಮಾಡಿಕೊಂಡು ಮಾಲಿನಿ ಮೆಲ್ಲನೆ ಮಾತು ಶುರು ಮಾಡಿದಳು. ಯಾಕೆ ಒಂದು ವಾರ ಅಂತ ಬಂದಿದ್ದೀಯಾ, ಏನು ಸಮಾಚಾರ, ನಿನ್ನ ಮೈಗೇನೂ ಇಲ್ಲ ತಾನೇ ಎಂದಳು ಹಣೆ ಮುಟ್ಟುತ್ತಾ. ಛೇ ನನಗೇನಿಲ್ಲ ಬಿಡು ಮಾಲಿನಿ, ನಿನ್ನೆನೇ ನೋಡಿದೆಯಲ್ಲ, ಹಾಗೇನಾದರೂ ಇದ್ದರೆ ಬಸ್ ಸ್ಟ್ಯಾಂಡ್ಗೆ ಬಂದು ನಿನ್ನನ್ನು ಮನೆಗೆ ಕರೆದುಕೊಂಡು ಬರುವುದಕ್ಕೆ ಆಗುತ್ತಿತ್ತಾ ಎಂದು ನಕ್ಕಳು ಅನಿತಾ. ಅಥವಾ ಮದುವೆ ಏರ್ಪಾಟೇನಾದರೂ ನಡೀತಿದೆಯಾ ಎಂದು ಛೇಡಿಸಿದಳು ಮಾಲಿನಿ. ಅವಳ ಮಾತಿಗೆ ನಗಬೇಕೋ ಅಳಬೇಕೋ ತಿಳಿಯದೆ ಸುಮ್ಮನೆ ಕುಳಿತುಬಿಟ್ಟಳು ಅನಿತಾ. ಮೌನ ಮುರಿಯುತ್ತಾ ಮಾಲಿನಿ ಏನಾಯಿತು, ನೀನು ಇಷ್ಟೊತ್ತು ಚೆನ್ನಾಗೇ ಇದ್ದೆ, ಏನಾಯಿತು ಎಂದು ಅವಳ ಮೋಜು ಹಿಡಿದು ಅಲುಗಾಡಿಸಿದಳು. ಅವಳ ಹತ್ರ ಬಿಚ್ಚಿ ಮನಸ್ಸಿನಿಂದ ಮಾತನಾಡುವುದೇ ಒಳ್ಳೆಯದು, ಹೇಳಿದರೆ ಸ್ವಲ್ಪ ಮನಸ್ಸಿನ ಭಾರ ಕಮ್ಮಿಯಾಗಬಹುದೆಂದು ಅನಿತಾ ಮಾಲಿನಿಗೆ ತನ್ನ ಮನೆಯ ಪರಿಸ್ಥಿತಿಯನ್ನು ವಿವರಿಸಿದಳು. ಮನೆಯಲ್ಲಿ ಅದುವರೆಗೆ ನಡೆದಿದ್ದನ್ನೆಲ್ಲ ಹೇಳಿದಳು. ವಿಚಾರ ತಿಳಿದ ಮಾಲಿನಿಗೆ ಹೇಗೆ ಸಂತೈಸಬೇಕೋ ತಿಳಿಯದೆ ಸಂಕಟಪಟ್ಟಳು. ಬಹಳ ಬೇಜಾರು ಮಾಡಿಕೊಂಡಳು ಮಾಲಿನಿ. ಅನಿತಾಳ ತಮ್ಮ ಶೇಖರನ ಬಗ್ಗೆ ಕೋಪದ ಜೊತೆ ಅನುಕಂಪ, ಅನ್ಯಾಯವಾಗಿ ತನ್ನ ಬಾಳು ಹಾಳು ಮಾಡಿಕೊಳ್ಳುತ್ತಿದ್ದಾನಲ್ಲ ಎಂದು ತಕ್ಷಣ ಅನಿತಾಳ ಹೆಸರಿನಲ್ಲಿ ಬಂದ ಲೆಟರ್ಗಳು ಜ್ಞಾಪಕಕ್ಕೆ ಬಂದು ವ್ಯಾನಿಟಿ ಬ್ಯಾಗ್ನಿಂದ ತೆಗೆದು ಕೊಟ್ಟಳು.
ಅನಿತಾ ಲೆಟರ್ಗಳನ್ನು ಒಂದೊಂದಾಗಿ ಒಡೆದು ನೋಡತೊಡಗಿದಳು. ಕೆಲವು ಕೆಲಸಕ್ಕಾಗಿ ಬಂದ ಇಂಟರ್ವ್ಯೂ ಲೆಟರ್ಗಳು. ಕೊನೆಯ ಲೆಟರ್ ಒಡೆದು ಓದಿ ಗಾಬರಿಯಾದಳು. ಮಾಲಿನಿಗೆ ಯಾರಿಂದ ಬಂದಿರಬಹುದೆಂದು ಯೋಚನೆಯಾಯಿತು. ನಿಶ್ಶಬ್ದವನ್ನು ಛೇದಿಸುತ್ತಾ ಅನಿತಾ, ಪಾವನಿಯ ಚಿಕ್ಕಮ್ಮನದು. ನನ್ನ ಅಡ್ರೆಸ್ ಪಾವನಿಯ ಡೈರಿಯಲ್ಲಿ ಇತ್ತಂತೆ. ನಿಮ್ಮ ಫೋನ್ ನಂಬರ್ ಸಿಗಲಿಲ್ಲ ಅಂತ ಬರೆದಿದ್ದಾರೆ ಎಂದಳು. ಅದಕ್ಕೆ ಅಷ್ಟು ಯಾಕೆ ಗಾಬರಿಯಾಗ್ತೀಯಾ, ರಿಲ್ಯಾಕ್ಸ್ ಎಂದಳು ಮಾಲಿನಿ. ಅಷ್ಟೇ ಅಲ್ಲ, ಪಾವನಿ ಗರ್ಭಿಣಿಯಂತೆ ಅಂದಳು. ಏನು, ಆ ಚಿಕ್ಕ ಹುಡುಗಿ ಗರ್ಭಿಣಿನಾ? ಓ ಗಾಡ್, ನಂಬಕ್ಕೆ ಆಗ್ತಿಲ್ಲ. ನಮ್ಮ ಜೊತೆ ಇರ್ತಾಳೆ ಅಂದೆಯಲ್ಲ? ಏನು ಇಷ್ಟು ಬೇಗ ಮದುವೆ ಆಗಿ ಹೋಯ್ತಾ? ಅದು ನಿನಗೆ ಹೇಳದೇನೆ. ನಿನ್ನನ್ನು ಅವಳು ತುಂಬ ಹಚ್ಚಿಕೊಂಡಿದ್ದಾಳೆ ಅಂತಿದ್ದೀಯಲ್ಲ, ನೋಡಿದೀಯಾ ಅವಳ ಬಣ್ಣ
ಎಂದ ಮಾಲಿನಿಯನ್ನು ತಡೆಯುತ್ತಾ, ಅನಿತಾ, ಸುಮ್ಮನೆ ಪೂರ್ತಿ ವಿಷಯ ತಿಳಿಯದೆ ಹಾಗೆಲ್ಲ ಮಾತಾಡೋದು ಚೆನ್ನಾಗಿಲ್ಲ. ಅವರು ಈ ಲೆಟರ್ ಕಂಡೊಡನೆ ಬೇಗ ಹೊರಟು ಬನ್ನಿ ಅಂತ ಬರೆದಿದ್ದಾರೆ ಎಂದಳು ಆತಂಕದಿಂದ. ಅದಕ್ಕೆ ಮಾಲಿನಿ ಅನಿತಾಳಿಗೆ ಧೈರ್ಯ ಹೇಳುತ್ತಾ, ಅದಕ್ಕೇನಂತೆ, ಹೇಗಿದ್ದರೂ ಒಂದು ವಾರ ರಜೆ ಹಾಕಿ ಬಂದಿದ್ದೀನಿ, ಬಾ ಇಬ್ಬರೂ ಅವರೂರಿಗೆ ಹೋಗಿ ಬರೋಣ ಎಂದಳು. ಸಂಜೆ ತಾಯಿ ಲಲಿತಮ್ಮನಿಗೆ ವಿಷಯವೆಲ್ಲ ವಿವರಿಸಿ ಮಾಲಿನಿ ಜೊತೆ ಪಾವನಿಯ ಊರಿಗೆ ಹೋಗಿ ಬರುವುದಾಗಿ ಹೇಳಿ ಇಬ್ಬರೂ ಹೊರಟರು. ಈ ಕಾದಂಬರಿ ಭಾಗ ಏಳರಲ್ಲಿ ಮುಂದುವರಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thanks for watching video.